ಹಲೋ, ತಲೆಯ ಕೆಡಿಸಿದ ಬ್ಯಾರೆ ಕೂಡ ತಿರುಗಾಕತ್ತಿ. ಸುಮ್ನಿಂದವನ ತಲೆಯ ಕೆಡಿಸಿದ ಬ್ಯಾರೆ ಕೂಡ ತಿರುಗಾಕತ್ತಿ. ನನಗ ಅವನಿಗೆ, ನನಗ ಅವನಿಗೆ ದಂಗ ಗೆಳತಿ, ಅವನಿಗೆ ನಾ ಹುಗ್ಗಿ ಕೂದಿ ಹೊಂಟಿ ಏನ ಪೀಕೆ ಕಾರ್ನ್ಯಾಗ, ಅವನಿಗೂ ನೀ ಇಟ್ಟಿ ಏನ ಹೂವ ಕಿವಿಯಾಗ. ಹೊಂಟಿ ಏನ ನನ್ನ ಕಾರ್ನ್ಯಾಗ, ಅವನಿಗೂ ನೀ ಇಟ್ಟಿ ಏನ ಹೂವ ಕಿವಿಯಾಗ.
ದೊಡ್ಡವಪ್ಪ ನೀನು.
ಅಂದ ಚಂದ ರಗಡೈತಿ, ಸುಳಿ ಸ್ವಲ್ಪ ಸುಮಾರೈತಿ.
ಏಯ್, ಕರೆಕ್ಟ್ ಅದೀನಿ.
ಅಂದ ಚಂದ ಮನಗಂಡೈತಿ, ಸುಳಿ ಸ್ವಲ್ಪ ಸುಮಾರೈತಿ. ಕಲತ ಚಾಳಿ, ಕಲತ ಚಾಳಿ ಕಲ್ಲಾಕಿದ್ರು ಹೋಗೋಲಂತ ನನ್ನ ಗೆಳತಿ. ಸೊಕ್ಕಿಲೆ ನೀ ಮೆರಿತಿ ಆದ್ರ ಹೌದು, ಸೊಕ್ಕಿಲೆ ನೀ ಮೆರಿತಿ. ನಾ ಬಿಟ್ಟಿದ್ದ ಹಿಡ್ಕೊಂಡು ನೀನು ಅಮ್ಮು ಚಿನ್ನು ಅಂತೀಯೇನ? ನಾ ಬಿಟ್ಟಿದ್ದ ಹಿಡ್ಕೊಂಡು ನೀನು ಅಮ್ಮು ಚಿನ್ನು ಅಂತೀಯೇನ? ಅಮ್ಮು ಚಿನ್ನು, ಅಮ್ಮು ಚಿನ್ನು ಅಂದವರೆಲ್ಲ ಹಳ್ಳ ಹಿಡದ ಹೋಗ್ಯಾರ. ನೋಡ್ಕೋರೋ ಮನ್ಯಾನ ಬಾಬಿನ, ಇಲ್ಲಂದ್ರ ಈಕಿ ಹರ್ಕೋತಾಳೋ ಒಳಗಿನ ಚಡ್ಡಿನ. ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಈಕಿ ಹರ್ಕೋತಾಳೋ ಒಳಗಿನ ಅಂಗಿನ. ಅನಿಸಿಲ್ಲ ಎನ್ನ ನೀವ್ಯಾ ಲೆಕ್ಕ? ಏ ಅವಿ, ಅವಿ, ಇಲ್ಲಿ ಇಲ್ಲಿ ಚಂದ ಇರೋದು ಇಂಪಾರ್ಟೆಂಟ್ ಅಲ್ಲ. ಇಲ್ಲಿ ಇಲ್ಲಿ ಚಂದ ಇರ್ಬೇಕು.
ನಮ್ಮ ಅಕ್ಕನಿಂದ ಶಾರುಖ್ ಖಾನ್
ಬೇಕಾದಾಗ ಮಾವ.
ಮಾತಾಡ ಅವಿ. ಮಾಮ ಮಾತಾಡ.
ಮಾಮ ಅನ್ಬೇಡ, 2 ಎಕರೆ ಹೊಲ ಡಮ್ ಅಂದೈತಿ.
ನಮ್ಮ ಅಕ್ಕನಿಂದ ಎಂತಿಂತ ಹುಡುಗರು ಸ್ಮಾಸ್ ಮಾಡಿ ಹುಡುಗರು ಬಿದ್ದಾವ, ಹುಡುಗರು ಬಿದ್ದಾವ.
ಬಿದ್ದಾರ ಯಾರು ಮನಿಗೆ ಹೋಗಿಲ್ಲಪ್ಪ ಅವರು, ಸೀದಾ ಬಾರಿಗೆ ಹೋಗ್ಯಾರ ಅವ್ರು.
ಅವಿ.
ಹಾ.
ಆ ಬೇಕಾದ.
ಅದಕ್ಕ ನಮ್ಮ ಹುಡುಗರಿಗೆ ಒಂದ್ ಮಾತು ಹೇಳ್ತೀನಿ ನಾ.
ಏನಂತ?
ಒಂದು ಹುಡುಗಿ ಹಿಂದ ಬೆನ್ ಹತ್ತುದ, ಒಂದು ಹುಡುಗಿ ಹಿಂದ ಬೆನ್ ಹತ್ತುದ, 1 ಎಕರೆ ಹೊಲದಿಂದ ಬೆನ್ ಹತ್ತನಿ.
ಹಾ, ಹತ್ತಿದ್ರ?
ಒಂದು ವರ್ಷದಾಗ 10 ಹುಡುಗಿಯಾರ ನಮ್ಮ ಹಿಂದ ಬೆನ್ ಹತ್ತಾರ ಮತ್ತ.
ಅವಿ.
ಇವ್ರ್ ಅದಾರಲ್ಲ?
ಹಾಡವಿ, ಹಾ, ಹಾಡವಿ.
ಪಲ್ವಿ, ಸುಮ್ಮನೆ ಹಾಕೊಂಡ್ ಹಾಡಾಡ್ತ.
ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು. ಕರೆ ಹೇಳ್ರಿ, ಹಂಗ ಮಾಡ್ತಿರಲ್ಲ ನೀವು.
ಏಯ್, ಏಯ್. ಇನ್ನೊಮ್ಮೆ ಹಾಡೋದ್ನ ಲಾಸ್ಟ್ ಲೈನ್ ಅಟ್ಟ. ಗಪ್ಪ, ಏಯ್, ನೀ ತಪ್ಪ.
ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಅಪ್ಪಿ, ಇನ್ನೊಮ್ಮೆ, ಇನ್ನೊಮ್ಮೆ, ಇನ್ನೊಮ್ಮೆ.
ಅವೇ ಅವೇ ಹೇಳ.
ನಿಗಪ್ಪ.
ಎಷ್ಟು ಎಷ್ಟು ಬರ್ಗೆ.
ಏಯ್, ನೀ ಹಾಡ, ನಾ ಉತ್ತರ ಕೊಟ್ಟ ಕುಂದಿರ್ತೀನಿ.
ಹಾ.
ಸಿಕ್ ಸಿಕ್ಕಂಗ.
ಆಂಟಿಗೊಳಗಿ ಲೈನ ಹೊಡಿಯೋರು.
ಗಪ್.
ಹಾ.
ಹಾ.
ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದ್ವಿ ಅವನ?
ಯವ್ವೋ ಅವಿ, ಅವಮಾನ ಆಗತೈತಿ ನನಗ.
ನಾವು ಚಂದ ಇರ್ತೀವಿ.
ನೀವ್ ಯಾ ಏಯ್.
ಮಗಳು ಚಂದ ಹುಡುಗಿನೇ ಇರ್ತಾಳ.
ಹಾ.
ಮೂರ್ನಾಲ್ಕು ಮೇಂಟೈನ್ ಮಾಡ್ತೀರಿ, ಅದು ಎದಕ್ ಮೇಂಟೈನ್ ಮಾಡ್ತೀರಿ?
ಅವಿ, ಎದಕ್ ಮಾಡ್ತೀವಿ?
ಎದಕ್ಕ?
ಮಾಡ್ತೀರಿ?
ನೀವು ಕಾರ್ಯಕ್ರಮಕ್ಕೆ ಹೋದಾಗ ಟವರ್ ಜಿಯೋ ಇಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಏರ್ಟೆಲಿಗೆ ಹೋಕ್ಕಿವಿ.
ಹಂಗ ಅಕ್ಕಿಲ್ಲ ಅಂದ್ರೆ ತಂಗಿ ಕ್ಯಾಚ್ ಮಾಡ್ತೀವಿ. Congratulation bro, lottery lottery.
ಹಾ, ಅಕ್ಕ ಏನೇನ್ ಹೇಳತ್ತಿ ಅಲ್ಲಿ ಹೇಳೋದು.
ಹಾ, ಹೇಳವಿ.
ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಬೌಂಕ ಮಾಡ.
ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಬೌಂಕ.
ಎಟ್ಟು ಬರ್ಗೆಟ್ಟವ್ ನೋಡ ಇವು. ಆ, ಇನ್ನೊಂದು.
ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಬೌಂಕ.
ಮುದುಕಿ. ಅವ ನೋಡು.
ಏಯ್.
ಕೂಡ್ಯಾರು.
ದೋಸ್ತ, ಒಂದು ಮಾತು ಹೇಳ್ತೀನಿ ಕೇಳಣ. ಇಲ್ಲಿ ಯಾರ್ಯಾರು ಲವ್ ಮಾಡ್ರಿ ಗೊತ್ತಿಲ್ಲ, ಮಾಡಿದ್ರೆ ಒಂದು ಕಿವಿ ಮಾತು ಹೇಳ್ಬಿಡ್ತೀನಿ ನಾ.
ಹೇಳ.
ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರ್ಯಾಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳು ನಾವು ಎಟ್ಟ ತಿಂಡಿಲೇ ಮೆರಿಬಾರ್ದು ಊರಾಗ.
ಅದಕ್ಕಾವಿ ನಾವು ಈರಣ್ಣನ ಜಾತ್ರೆಗೆ ಬಂದೀವಿ, ನಾವು ಸೈಡಲ್ಲಿ ನಿಂತಿರ್ಬೇಕು. ಇವು ದೋಸ್ತರ ಬಾಜುಕ್ ನಿಂತು, ಲೇ ದೋಸ್ತ, ಆ ಡೌನ್ ಅಂದ ನೋಡ್ಲಿ.
ಏಯ್ ಬಾ, ದೇವ್ರಿಗೆ ಬೆಳಗಾಕ ದೇವ್ರ ಮುಂದೆ ಸಾವಿರಾರು ದೀಪ ಇದ್ರು ಒಳಗ ಪೂಜೆಗೆ ದೇವ್ರಿಗೆ ಬೆಳಗೋ ದೀಪಾನ ಬ್ಯಾರೆ.
ಹಾ ಹಾ.
ಜಾತ್ರೆಯಾಗ ಕಣ್ಣು ಮುಂದೆ ಸಾವಿರಾರು ಹುಡುಗಿಯಾರಿದ್ರು ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬ್ಯಾರೆ. ನಿಮಗೇನ ಗೊತ್ತೇ?
ಅದಕ್ಕೆ ಏನದು ಹುಡುಗರು ಹಾಟು ಚೈನಾ ಬಜಾರ್ ಅಂತ.
ಹೌದು, ನಮ್ಮದು ಚೈನಾ ಬಜಾರ, ನಿಮ್ಮದು ಬಿಗ್ ಬಜಾರ.
ಅಕ್ಕ ಹೇಳ್ತಿಲ್ಲ ನೀನು.
ಏ ಅಕ್ಕ, ಏಯ್ ಅವಿ, ಅದು ಹೇಳ್ತಿಲ್ಲ, ನಾ ಬ್ಯಾರೆ ಏನ ಕೇಳ್ಸತ್ತ.
ಆ, ಅದೇ ಹೇಳ್ತಿಲ್ಲ ನೀ.
ಏಯ್.
ಬ್ಯಾಡ ಬಾವಿ, ಅವನ್ ಜೋಡಿ ಏನಕ್ಕೆ ಬಾ.
ಹಾ, ಹೇಳು.
ಬ್ಯಾಡ.
ಅವಾಗ ಅವಾಗ ಹೇಳ್ತಿರು, ನಾವು ಬಾಳ ಡೇಂಜರ್ ಇದೀವ ಅಂತ ಹೇಳು.
ಬರ್ಲಿ.
ಹುಡುಗಿಯರ್ ನಾವು ಬಾಳ ಡೇಂಜರ್ ಇದೀವ, ಮತ್ತ ಹುಷಾರಿರಿ ಹುಡುಗರು.
ಹಾ.
ಏನು ಏನು ಆಟ ಎಲ್ಲ ನಮ್ಮ ಮುಂದೆ ನಡೆಯಂಗಿಲ್ಲಮ್ಮ, ಹುಷಾರಾಗಿರು.
ಓಯ್. ಓಯ್. ಬಾರವಿ, ಇನ್ನೊಂದು ಅವಿ.
ಅವಿ. ಹಂಗ ರೋಚಿಗೆ ಅದು ಮುಂದೆ ಹೋದ್ರ ಹೊಳೆ ಬರೋದಿಲ್ಲ ನೀವು.
Mylari.
ಮೊದಲ ತಂಡ್ಯ ಬರಿಗಟ್ಟವ.
ಏನೇ
500 ಕೊಟ್ರ ಮಾಮ, 5000 ಕೊಟ್ರ ಡೈರೆಕ್ಟ್.
ನೋಡಿವ ಗಜಮ ಅಂತ ಲೈ.
ಅಣ್ಣ.
ಇನ್ನ ಈಟದಿ ನೀನು.
ಹಾ, ಬೀಜ.
ಇನ್ನ ಬೀಚ್ ಅದೀನಿ.
ಹಾ, ಅದ ಅಂತೀನಿ.
ಬಾಳ ಮಾತಾಡ್ಬೇಡ.
ಬಾ, ಓಕೆ, thank you.
ನಮ್ಮ ಯಲ್ಲಪ್ಪನ ಸೀಮೆ.